ನಮಸ್ಕಾರ Karnataka, ನಾನು ನಿಮ್ಮ Dr Niranjan Samani. ಒಂದು ಗ್ಲೋಯಿಂಗ್ ಸ್ಕಿನ್ನ, ಒಂದು ಹೆಲ್ದಿ ಸ್ಕಿನ್ನ, ಫೇರ್ ಆಗಿರುವಂತಹ ಒಂದು ಸ್ಕಿನ್ ಬೇಕಂತ ಜನ ತುಂಬ ಹೇಳ್ತಾರೆ. ಬಟ್ ಅವ್ರಿಗೆ ಏನು ಗೊತ್ತಿಲ್ಲ ಅಂದರೆ, ಏನೋ ಒಂದು ತಪ್ಪು ಪರ್ಸೆಪ್ಷನ್ ಅವ್ರು ಇಟ್ಕೊಂಡಿದ್ದಾರೆ ಅಂದರೆ, Glowing Skin ಅಂದರೆ ಒಂದು ಫೇರ್ ಇರಬೇಕು, ಇಲ್ಲಾಂದರೆ ಕಪ್ಪು ಸ್ಕಿನ್ ಇದ್ದಾರೆಲ್ಲ ವೇಸ್ಟು, ಅವರದ್ದು ಸ್ಕಿನ್ನೇ ಅಲ್ಲ ಅದು, ಖಾಲಿ ಬಿಳಿ ಇರಬೇಕು, ಫೇರ್ ಇರಬೇಕು, ಅದೊಂದು ಪರ್ಸೆಪ್ಷನ್ ಅವ್ರದ್ದು. ಅಂದರೆ Glowing Skin ಹೇಳಿದ ತಕ್ಷಣ ಅದಲ್ಲ, ತಪ್ಪದು. Glowing Skin ಅಂದರೆ ಬಿಳಿ ಆಗಿರಲಿ ಕಪ್ಪಾಗಿರಲಿ ಡಸಂಟ್ ಮ್ಯಾಟರ್, ಒಂದು ಪಿಗ್ಮೆಂಟೇಷನ್ ಇರಬಾರ್ದು, ಡಾರ್ಕ್ ಸ್ಪಾಟ್ ಇರಬಾರ್ದು, ಸ್ಕಿನ್ ಈವನ್ ಆಗಿರಬೇಕು, ಸ್ಕಿನ್ ಟೋನ್ ಏನು ಹೇಳ್ತೀವಲ್ಲ ಈವನ್ ಆಗಿರಬೇಕು. ಸೊ ಇದಕ್ಕೋಸ್ಕರ ಅಂತಹ ಕೆಲವು ನೀವು ಪ್ರಾಡಕ್ಟ್ಸನ್ನ ನೀವು ಯೂಸ್ ಮಾಡ್ಬೋದು. ನಾನು ರೆಕಮೆಂಡ್ ಮಾಡ್ತಾ ಇರ್ತೀನಿ. ನಮ್ಮದು ಡಾಕ್ಟರ್ ಶೇತ್ ಅವ್ರದ್ದು ಸನ್ಸ್ಕ್ರೀನ್ ಯೂಸ್ ಮಾಡಬೇಕು. ಓಕೆ, ನಾನು ತುಂಬ ಒಂದು 3, 4, 5 ಸನ್ಸ್ಕ್ರೀನ್ ರೆಕಮೆಂಡ್ ಮಾಡಿದ್ದೀನಿ. ಅದರಲ್ಲಿ ಒಂದು ಡಾಕ್ಟರ್ ಶೇತ್ ಅವ್ರ ಸನ್ಸ್ಕ್ರೀನ್ ಉಂಟು, ಹಾಗೆ ಡರ್ಮಕೋ ಅವ್ರದ್ದು ಸನ್ಸ್ಕ್ರೀನ್ ಉಂಟು, ಹಾಗೆ ಪೆಲ್ಗ್ರಿಮ್ ಆಗಿರಲಿ, ಮತ್ತು ಏನೋ ವಿಶ್ಕೇರ್ ಅವ್ರದ್ದಾಗಿರಲಿ, ಮತ್ತು ತುಂಬ ಉಂಟು. ಹೇಳಬೇಕಾದ್ರೆ ಡಿಕನ್ಸ್ಟ್ರಕ್ಟರ್ ಸನ್ಸ್ಕ್ರೀನ್ ಉಂಟು. ಇದನ್ನೆಲ್ಲ ಯೂಸ್ ಮಾಡ್ಕೊಳ್ಬೇಕು. ದಿವಸ ನೀವು ಹೊರಗೆ ಹೋಗುವಾಗ ಬಾಡಿ ಕೂಡ ಕುತ್ತಿಗೆ ಹತ್ರ ಮತ್ತು ಮುಖದಲ್ಲಿ ಎಲ್ಲ ನೀವು ಒಂದು ಅಡಿಕ್ವೇಟ್ ಅಮೌಂಟಲ್ಲಿ ಯೂಸ್ ಮಾಡಬೇಕು. ಅದು ಬಿಟ್ಟು ಒಂದು ಒಳ್ಳೆ ವೈಟಮಿನ್ ಸಿ ಸಿರಮ್ ಕೂಡ ಯೂಸ್ ಮಾಡಬೇಕು. ನಾನು ಇತ್ತೀಚೆಗೆ ಒಂದು ಫಾಕ್ಸ್ ಟೇಲ್ ಅವ್ರದ್ದು ವೈಟಮಿನ್ ಸಿ ರಿವ್ಯೂ ಮಾಡಿದ್ದೆ ನಾನು. ಹಾಗೆ ಡರ್ಮಕೋ ಅವ್ರದ್ದು ನಿಮಗೆ ಬರುತ್ತೆ ವೈಟಮಿನ್ ಸಿ ಸಿರಮು, ಡಾಕ್ಟರ್ ಶೇತು ಬರುತ್ತೆ, ಪಿಲ್ಗ್ರಿಮು ಬರುತ್ತೆ. ಸೊ ಇದನ್ನೆಲ್ಲ ಯೂಸ್ ಮಾಡಿಕೊಂಡ್ರೆ ಖಂಡಿತವಾಗಿ ನಿಮಗೆ ಒಂದು ಏನು ಹೇಳ್ತಾರೆ, ಒಂದು ಬಿಳಿ ಬಿಳಿ ಅದೊಂದು Glowing Skin, ಒಂದು ಸ್ಕಿನ್ ಹೆಲ್ದಿಯಾಗಿರುತ್ತೆ ತುಂಬ. ಆದಷ್ಟು ನೀರು ಕುಡೀರಿ, ಆದಷ್ಟು ಹೈಡ್ರೇಷನ್ ಮಾಡಿ ನಿಮ್ಮ ಸ್ಕಿನ್ನನ್ನು. ಫೇಸ್ ವಾಶ್ ಬಿಡಿ, ಫೇಸನ್ನು ಯಾವಾಗಲೂ ಹೊರಗೆ ಹೋದ ತಕ್ಷಣ, ಹಿಂದೆ ಬಂದ ತಕ್ಷಣ ಪುನಃ ವಾಶ್ ಮಾಡಿ. ಇದೆಲ್ಲ ಚಿಕ್ಕ ಚಿಕ್ಕದಾಗಿ ನೀವು ಮಾಡಿದರೆ ಖಂಡಿತವಾಗಿ ನಿಮ್ಮದೊಂದು ಏನು ಹೇಳ್ತೀವಿ ಸ್ಕಿನ್ ಗ್ಲೋಯಿಂಗ್ ಇರುತ್ತೆ ಮತ್ತು ಚಂದವಾಗಿರುತ್ತೆ, ನೋಡೋದಕ್ಕೂ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಈ ಫೇರ್ನೆಸ್ ಕ್ರೀಮ್ ಇದೆಲ್ಲ ಉಂಟಲ್ಲ, ಇದನ್ನೆಲ್ಲ ಯೂಸ್ ಮಾಡ್ಕೊಳ್ಬೇಡಿ. Because ಯಾವುದೂ ಒಂದು ಪ್ರಾಡಕ್ಟ್ ಪರ್ಟಿಕ್ಯುಲರ್ ಆಗಿ ನಿಮ್ಮನ್ನು ಓವರ್ ನೈಟ್ ಆಗಿ ಗ್ಲೋ ಮಾಡುವಂಥ ಒಂದು ಪ್ರಾಡಕ್ಟ್ ಇಲ್ಲವೇ ಇಲ್ಲ. ಸೊ ಇದನ್ನೆಲ್ಲ ಒಂದು ಬಿಲೀವ್ ಮಾಡಲಿಕ್ಕೆ ಹೋಗಬೇಡಿ. ತುಂಬ ಗಿಮಿಕ್ಕು, ಸೋಷಿಯಲ್ ಮೀಡಿಯಾ ಗಿಮಿಕ್ಕು. ಈ ಪ್ರಾಡಕ್ಟನ್ನು ಯೂಸ್ ಮಾಡಿ, ಆ ಪ್ರಾಡಕ್ಟನ್ನು ಯೂಸ್ ಮಾಡಿ, ಸಡನ್ನಾಗಿ ಓವರ್ ನೈಟ್ ಆಗಿ ನಿಮ್ಮ ಏನೋ ಸ್ಕಿನ್ ವೈಟ್ ಆಗುತ್ತೆ, ಹಾಗಾಗುತ್ತೆ, ಹೀಗಾಗುತ್ತೆ ಅಂತ ಹೇಳ್ತಾರೆ. ಸೊ ಇದನ್ನೆಲ್ಲ ನಂಬಲಿಕ್ಕೆ ಹೋಗಬೇಡಿ, ಎಲ್ಲ ಫಾಲ್ಸ್ ಇದು. ಸೊ I hope ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಯಿತು. ಈ ಥರ ತುಂಬ ವೀಡಿಯೋಸ್ ನಾನು ಮಾಡ್ತಾ ಇರ್ತೀನಿ. ವ್ಲಾಗ್ ಬರುತ್ತೆ, ಸಾಂಗ್ಸ್ ಬರುತ್ತೆ, ಈ ಥರ ಎಜುಕೇಷನಲ್ ವೀಡಿಯೋಸ್ ಬರುತ್ತೆ, ಕಾಮಿಡಿ ಕಾಂಟೆಂಟ್ ಕೂಡ ತರ್ತೀನಿ. ಸೊ ಅಷ್ಟು ಹೇಗೆ ಸಪೋರ್ಟ್ ಮಾಡ್ತಾ ಇರಿ. ನಾನು Dr Niranjan Samani, Karnataka ದವನು, ಮಂಗಳೂರು ಹುಡುಗ. जो भी है सही है, eat healthy, stay healthy, only positivity, no negativity. Until my next video comes, bye.